Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಶೇಷತೆ ಅನಂತ ಪದ್ಮನಾಭನ ರಥದ ಬಗ್ಗೆ ಒಂದು ಸ್ವಲ್ಪ ನನಗೆ ಗೊತ್ತಿರೋ ಅಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ನೋಡೋಣ. ಅನಂತ ಪದ್ಮನಾಭನ ವಿಶೇಷ ಪೂಜೆ. ಅನಂತ ಪದ್ಮನಾಭನ ಸ್ವಾಮಿಯ ಪೂಜೆಯನ್ನು ಶ್ರಾವಣ ಮಾಸದಲ್ಲಿಯೂ ಭಾದ್ರಪದ ಶುದ್ಧ ದ್ವಾದಶಿಯಂದು ದಿನದಂದು ಅನಂತ ಚತುರ್ಥಿ ದಿನವೂ ವಿಶೇಷವಾಗಿ ಆಚರಿಸಲಾಗುತ್ತದೆ. ಈ ಪೂಜೆಯನ್ನು ಮಾಡಿದರೆ ಅನಂತ ವಿಷ್ಣುವಿನ ಅನುಗ್ರಹ ದೊರೆಯುತ್ತದೆ. ಕುಟುಂಬದ ಸೌಖ್ಯ, ಶಾಂತಿ, ಆರ್ಥಿಕ ಪ್ರಗತಿ ಹಾಗೂ ಎಲ್ಲ ಕಾರ್ಯಗಳಲ್ಲಿ ಯಶಸ್ಸು ದೊರೆಯುತ್ತದೆ. ಪೂಜೆ ವಿಧಾನ, ಪೂರ್ವ ಸಿದ್ಧತೆ. ಬೆಳಗ್ಗೆ ಸಕಾಲಕ್ಕೆ ಸ್ನಾನ ಮಾಡಿ ಶುಚಿಯಾಗಿ ವ್ರತ ನಿರ್ಧಾರ ಮಾಡಬೇಕು. ಮನೆಯಲ್ಲಿ ಪೂಜಾ ಸ್ಥಳವನ್ನು ಸ್ವಚ್ಛ ಮಾಡಿ ಅಲ್ಲಿ ವಿಷ್ಣುವಿನ ಅನಂತ ಪದ್ಮನಾಭನ ಚಿತ್ರ ಅಥವಾ ವಿಗ್ರಹವನ್ನು ಪ್ರತಿಷ್ಠಾಪಿಸಬೇಕು. ಪೂಜೆ ಪೂಜಾ ಸಿದ್ಧತೆ ಸಾಮಗ್ರಿಗಳನ್ನು ತಯಾರು ಮಾಡಿಕೊಳ್ಳಬೇಕು. ಹೂವು, ತುಳಸಿ, ದಾಸವಾಳ, ಅಕ್ಷತೆ, ಧೂಪ, ದೀಪ, ಹಣ್ಣು, ನೈವೇದ್ಯ, ಹಾಲು, ಬೆಲ್ಲ, ಶಂಖ, ಗಂಟೆ ಹತ್ತಿರ ದಾರ, ಹದಿನಾಲ್ಕು ಗುಡಿಗಳನ್ನು ಅನಂತ ದಾರ, ಕುಂಕುಮ, ಚಂದನ ಇಷ್ಟನ್ನು ತಯಾರು ಮಾಡ್ಕೋಬೇಕು. ಕುಂಭದಲ್ಲಿ ನೀರು ತುಂಬಿದ ಅದರ ಮೇಲೆ ಕಲಶವನ್ನು ಇಟ್ಟು ತೆಂಗಿನಕಾಯಿ, ಅಕ್ಷತೆ, ವಸ್ತ್ರ ಅಲಂಕರಿಸಿ ಪೂಜೆ ಆರಂಭಿಸಬೇಕು. ಅನಂತ ಪದ್ಮನಾಭ ಸ್ವಾಮಿಯ ಪೂಜೆಯನ್ನು ವಿಶೇಷವಾಗಿ ಮಾಡಲಾಗುತ್ತದೆ. ಅನಂತ ಪದ್ಮನಾಭ ಸ್ವಾಮಿಯನ್ನು ಧ್ಯಾನಿಸಿ ಸಂಕಲ್ಪ ಮಾಡಬೇಕು. ಕುಟುಂಬದ ಆರೋಗ್ಯ, ಐಶ್ವರ್ಯ, ಕಾರ್ಯಸಿದ್ಧಿ ಮತ್ತು ಪಾಪ ಪರಿಹಾರಕ್ಕಾಗಿ ವ್ರತವನ್ನು ಮಾಡಿರುತ್ತೇವೆ. ಈ ಪೂಜೆಯನ್ನು ಅನಂತ ಪದ್ಮನಾಭ ಸ್ವಾಮಿಯನ್ನು ಧ್ಯಾನಿಸಿ ಸಂಕಲ್ಪ ಮಾಡಬೇಕು. ಕುಟುಂಬದ ಆರೋಗ್ಯ, ಐಶ್ವರ್ಯ, ಕಾರ್ಯಸಿದ್ಧಿ ಮತ್ತು ಪಾಪ ಪರಿಹಾರಕ್ಕಾಗಿ ಈ ವ್ರತವನ್ನು ಮಾಡುತ್ತಿರುವೆನು ಎಂದು ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನೆ ಪೂಜೆ. ವಿಷ್ಣುವಿಗೆ ದೀಪ, ಧೂಪ, ಹೂವು, ತುಳಸಿ ಅರ್ಪಣೆ. ಶ್ರೀ ವಿಷ್ಣು ಸಹಸ್ರನಾಮ ಅಥವಾ ಕನಿಷ್ಠ ವಿಷ್ಣು ಅಷ್ಟೋತ್ತರ ಶತನಾಮಾವಳಿ ಪಾರಾಯಣ ಮಾಡಬೇಕು. ಅನಂತ ಪದ್ಮನಾಭನ ಮಂತ್ರ ಜಪ ಮಾಡಬೇಕು. ಹಾಲು, ಪಾಯಸ, ಬೆಲ್ಲ, ಗೋಧಿ ಹಿಟ್ಟು ನೈವೇದ್ಯ ಅರ್ಪಣೆ ಮಾಡಬೇಕು. ಅನಂತರ ದಾರ ಧಾರಣೆ ಮಾಡಬೇಕು. ಹದಿನಾಲ್ಕು ಗುಂಡಿಗಳಿಗಿರುವ ಹತ್ತಿದ ದಾರವನ್ನು ಕುಂಕುಮ, ಅರಿಶಿಣ ಹಚ್ಚಿ ಪೂಜೆ ಮಾಡಬೇಕು. ಗಂಡಸರು ಬಲಗೈಗೆ, ಮಹಿಳೆಯರು ಎಡಗೈಗೆ ಧರಿಸಬೇಕು. ದಾರ ಧರಿಸುವಾಗ ಈ ಮಂತ್ರವನ್ನು ಜಪಿಸಬೇಕು. ಅನಂತ ಸೂತನ ವಿಷ್ಣು ಅನಂತ ಸೂತನಂ ಶೇಷಂ ದೇವತಂ ದೇವತಾಕಾರಂ ಅನಂತ ಪದ್ಮನಾಭಂ ಮೋಕ್ಷಿತ ಕಾರ್ಯಂ ಪಾಪಿನಂ ಅಂತ ಒಂದು ಹನ್ನೊಂದು ಬಾರಿ ಜಪಿಸಬೇಕು. ಈ ಮಂತ್ರವನ್ನು ಕನಿಷ್ಠ ಹದಿನಾಲ್ಕು ವರ್ಷಗಳ ಕಾಲ ನಿರಂತರವಾಗಿ ಮಾಡಿದರೆ ಅಪಾರ ಪುಣ್ಯಫಲ ದೊರೆಯುತ್ತದೆ. ದಾರಗಳನ್ನು ಹದಿನಾಲ್ಕು ದಿನಗಳ ಕಾಲ ಕೈಯಲ್ಲಿ ಇಟ್ಟು ನಂತರ ತುಳಸಿ ಗಿಡದ ಬಳಿ ಬಿಡಬೇಕು. ಫಲ: ಅನಂತ ಪದ್ಮನಾಭ ವ್ರತ ಮಾಡಿದರೆ ಕುಟುಂಬದಲ್ಲಿ ಶಾಂತಿ, ಆರ್ಥಿಕ ಸುಧಾರಣೆ, ಸಂತಾನ ಭಾಗ್ಯ, ಸೌಖ್ಯ, ಸೌಭಾಗ್ಯ ದೊರೆಯುತ್ತದೆ. ಈ ಎಲ್ಲ ಅಡೆತಡೆಗಳು ದೂರವಾಗಿ ಭಗವಂತನ ಕೃಪೆಯ ಕೃಪೆಗ ಕೃಪೆಯಿಂದ ಜೀವನದಲ್ಲಿ ಯಶಸ್ಸು ದೊರಕುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you friends. ಇಷ್ಟೊತ್ತು ವಿಡಿಯೋ ನೋಡಿದ ಎಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಬರ್ತೀನಿ. Thank you.